ನಮಸ್ಕಾರ, welcome to YOYO TV Kannada. ತವರಿನಲ್ಲಿ CM Siddaramaiah ಅಬ್ಬರದ ಶಕ್ತಿ ಪ್ರದರ್ಶನ ಮಾಡಿದ್ದು, ನಡುಗುತ್ತಿದ್ದ ಸಿಎಂ ಕುರ್ಚಿಗೆ ಜನಾಂದೋಲನದ ಬಲ ಸಿಕ್ಕಿದೆ. ತನ್ನೆಲ್ಲ ಸಾಮರ್ಥ್ಯ ಬಳಸಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಒಡೆಯುವ ಮೂಲಕ ಸಂಕಷ್ಟವನ್ನೇ ಬಳಸಿ ಮತ್ತಷ್ಟು ಸ್ಟ್ರಾಂಗ್ ಆದ್ರ ಸಿದ್ದರಾಮಯ್ಯ ಎಂಬ ಚರ್ಚೆ ಇದೀಗ ಶುರುವಾಗಿದೆ. ಹೌದು, ಕಾಂಗ್ರೆಸ್ ಜನಾಂದೋಲನ ಇದು ಮೈತ್ರಿ ಪಡೆಯ ಮೈಸೂರು ಚಲೋ ಪಾದಯಾತ್ರೆಗೆ ಟಕ್ಕರ್ ಕೊಡಲು ಕಾಂಗ್ರೆಸ್ ನಡೆಸಿದ ಹೋರಾಟ. ಆದ್ರೀಗ ಸಿಎಂ Siddaramaiah ನವರು ಈ ಸಮಾವೇಶದ ಮೂಲಕ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಒಡೆದ್ರ ಎಂಬ ಮಾತುಗಳು ಇದೀಗ ಕೇಳಿ ಬರ್ತವೆ. ರಾಜೀನಾಮೆಗೆ ಪಟ್ಟು ಹಿಡಿದ ಮೈತ್ರಿಗೆ ತಿರುಗೇಟು ನೀಡುವುದರ ಜೊತೆಗೆ ಪಕ್ಷದೊಳಗಿನ ಸಿಎಂ ಬದಲಾವಣೆ ಲೆಕ್ಕಾಚಾರವನ್ನು ಕೂಡ ಇದೊಂದು ಸಮಾವೇಶದ ಮೂಲಕ ಸಿದ್ದರಾಮಯ್ಯ ತಲೆ ಕೆಳಗೆ ಮಾಡಿದ್ರ ಎಂಬ ಅನುಮಾನ ಕೂಡ ಮೂಡಿದ್ದು ಗುಸುಗುಸು ಚರ್ಚೆಗಳು ಶುರುವಾಗಿವೆ. ಹೌದು, ಏಕೆಂದ್ರೆ ಕೆಲ ದಿನಗಳ ಹಿಂದೆ ಕಾಂಗ್ರೆಸ್ನಲ್ಲಿ ಅಧಿಕಾರದ ಬದಲಾವಣೆ ಚರ್ಚೆ ಜೋರಾಗಿತ್ತು. ಇದು ರಾಜ್ಯ ಕಾಂಗ್ರೆಸ್ನಲ್ಲಿ ಗದ್ದಲವನ್ನೇ ಸೃಷ್ಟಿ ಮಾಡಿತ್ತು. ಇದೀಗ ಇಡೀ ಕಾಂಗ್ರೆಸ್ ಪಡೆಯೇ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದೆ. ಸಿದ್ದರಾಮಯ್ಯನವರೇ 5 ವರ್ಷಗಳವರೆಗೂ ಸಿಎಂ ಆಗಿರ್ತಾರೆ. ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿರುವ ಸಚಿವರು ಹಾಗೂ ಶಾಸಕರು ಸಿದ್ದು ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಇನ್ನು ಪ್ರಮುಖವಾಗಿ ಸಿಎಂ ಕುರ್ಚಿಯ ರೇಸ್ನಲ್ಲಿ ಇರುವ ಡಿಕೆಶಿನೇ ಸ್ವತಃ ಸಮಾವೇಶದಲ್ಲಿ ಮಾತನಾಡಿ, ಬಿಜೆಪಿ ಮತ್ತು ಜೆಡಿಎಸ್ ಅವರೇ ನೀವು ಪಾದಯಾತ್ರೆ ಮಾಡಿ ಹಗುರವಾಗಬೇಡಿ, ಈ ದೇಶದ ಅಭಿವೃದ್ಧಿ ಕಡೆಗೆ ಗಮನ ಕೊಡಿ, ನೀವು ಯಾರು ಏನು ಮಾಡೋಕೆ ಆಗೋದಿಲ್ಲ, ಸಿದ್ದರಾಮಯ್ಯರನ್ನ ಯಾರು ತಡೆಯೋಕ್ಕಾಗಲ್ಲ, ನಾವು 136 ಜನ ಎಲ್ಲ ಮಂತ್ರಿಗಳು, ಕಾಂಗ್ರೆಸ್ ಪಕ್ಷ ಹಾಗೂ ಡಿಕೆ ಶಿವಕುಮಾರ್ ಎಲ್ಲ ಒಟ್ಟಾಗಿ ಅವರ ಜೊತೆ ನಿಂತಿದ್ದೇವೆ ಎಂದು ಗುಡುಗಿದ್ದಾರೆ. ಸದ್ಯ ಇದು ಇದೀಗ ಸಿದ್ದರಾಮಯ್ಯರಿಗೆ ಆನೆ ಬಲ ಬಂದಂತೆ ಆಗಿದ್ದು, ಇನ್ನು ಆಗಾಗ ಸಿದ್ದರಾಮಯ್ಯ ಆಪೋಸಿಟ್ ಬಣದಲ್ಲಿ ಗುರುತಿಸಿಕೊಂಡಿರುವ ಎಚ್.ಕೆ. ಮುನಿಯಪ್ಪ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯರನ್ನ ಅಧಿಕಾರದಿಂದ ಕೆಳಗಿಳಿಸೋಕೆ ಸಾಧ್ಯವಿಲ್ಲ ಎಂದಿದ್ದಾರೆ. ಆ ವಿಚಾರವು ನಮ್ಮ ಪಕ್ಷದಲ್ಲಿ ಇಲ್ಲ, ಪಕ್ಷದ ವರಿಷ್ಠರು ತಿಳಿಸಿದ್ದಾರೆ. ಸಂಪೂರ್ಣವಾಗಿ ನಮ್ಮ ಬೆಂಬಲ ಅವರಿಗಿದೆ. ಸಿದ್ದರಾಮಯ್ಯರನ್ನ ತೆಗೆದು ಮುಖ್ಯಮಂತ್ರಿ ಆಗಬೇಕು ಎನ್ನುವವರು ಯಾರೂ ಇಲ್ಲ. 5 ವರ್ಷ ಅವರೇ ಸಿಎಂ ಆಗಿರ್ತಾರೆ. ಸದ್ಯ ಸಿದ್ದರಾಮಯ್ಯ ಅವರ ಮೈಸೂರು ಜನಾಂದೋಲನ ಸಮಾವೇಶವನ್ನ ನೋಡ್ತಿದ್ರೆ ಸಿಎಂ ಸಿದ್ದರಾಮಯ್ಯಗೆ ವರವಾಗುವ ಸಾಧ್ಯತೆ ದಟ್ಟವಾಗಿದೆ. ಯಾಕೆಂದ್ರೆ ಸಿದ್ದರಾಮಯ್ಯ ಪ್ರತಿ ಬಾರಿಯೂ ರಾಜಕೀಯ ಸಂಕಷ್ಟದಲ್ಲಿ ಇದ್ದಾಗ ಇಂಥ ಸಮಾವೇಶಗಳೇ ಸಿದ್ದರಾಮಯ್ಯರ ಕೈ ಹಿಡಿದಿವೆ. ಇದಕ್ಕೆ ಹಲವು ಉದಾಹರಣೆಗಳು ಕೂಡ ಇವೆ. ಹೀಗೆ ಪ್ರತಿ ಬಾರಿಯೂ ರಾಜಕೀಯ ಸಂಕಷ್ಟ ಎದುರಾದಾಗ ಸಿದ್ದರಾಮಯ್ಯ ನಡೆಸಿದ ಸಮಾವೇಶಗಳು ಅವರ ಕೈ ಹಿಡಿದಿವೆ. ಇದೀಗ ರಾಜಕೀಯ ಸಂಧ್ಯಾ ಕಾಲದಲ್ಲಿ ಹಗರಣಗಳ ಮಸಿ ಅಂಟಿಕೊಂಡಿವೆ. ಜೊತೆಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಕಿಡಿ ಕೂಡ ಹೊಗೆಯಾಡುತ್ತಿದೆ. ಆದ್ರೀಗ ಜನಾಂದೋಲನ ಸಮಾವೇಶದ ಮೂಲಕ ಸಿದ್ದರಾಮಯ್ಯ ಕೇವಲ ವಿಪಕ್ಷಗಳಿಗೆ ಮಾತ್ರವಲ್ಲ, ಹೈಕಮಾಂಡ್ಗೂ ಕೂಡ ಪರೋಕ್ಷವಾಗಿ ಸಂದೇಶವನ್ನ ರವಾನಿಸಿದ್ದಾರೆ ಎಂಬ ಚರ್ಚೆಗಳು ಶುರುವಾಗಿವೆ. ಕಾಂಗ್ರೆಸ್ನ ಬಹುತೇಕ ಸಚಿವರು, ಶಾಸಕರು ಕೂಡ ಸಿದ್ದರಾಮಯ್ಯರನ್ನ ಯಾರೂ ಕೂಡ ಟಚ್ ಮಾಡೋಕೆ ಆಗಲ್ಲ ಅಂತಿದ್ದಾರೆ. ಒಟ್ಟಿನಲ್ಲಿ ಸಿಎಂ ತಮ್ಮ ತವರಿನಲ್ಲಿ ಭರ್ಜರಿ ಶಕ್ತಿ ಪ್ರದರ್ಶನ ಮಾಡಿ ಇದೀಗ ನಡುಗುತ್ತಿದ್ದ ಸಿಎಂ ಕುರ್ಚಿಗೆ ಜನಾಂದೋಲನದ ಮೂಲಕ ಹೆಚ್ಚು ಬಳಗವನ್ನ ಹೆಚ್ಚಿಸಿಕೊಂಡಿದ್ದಾರೆ. ಸಂಕಷ್ಟವನ್ನೇ ಬಳಸಿ ಮತ್ತಷ್ಟು ಸ್ಟ್ರಾಂಗ್ ಆದ ಸಿದ್ದು ವಿಪಕ್ಷದ ವಿರೋಧಿಗಳಿಗೂ ಕೂಡ ಸ್ವಪಕ್ಷದ ಸ್ಪರ್ಧಿಗಳಿಗೂ ಸಂದೇಶವನ್ನ ರವಾನಿಸಿದ್ದಾರೆ ಎಂಬ ಚರ್ಚೆ ಇದೀಗ ಶುರುವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.